ನಗುವಿನ ಒಡೆಯ, ಸರಳತೆಯ ಸಾಹುಕಾರ್, ಅಭಿಮಾನಿಗಳ ಪ್ರೀತಿಯ Appu, ದೊಡ್ಮನೆಯ ದೊಡ್ಡ ಗುಣದ ರಾಜ್ಕುಮಾರ್, ಕರುನಾಡಿನ ಪರಮಾತ್ಮ ಪುನೀತ್ ರಾಜ್ಕುಮಾರ್ ನಮ್ಮನ್ನ ಅಗಲಿ ಇಂದಿಗೆ ನಾಲ್ಕು ವರ್ಷ. ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಇದು ಇಡೀ Karnataka ಕ್ಕೆ ಕರಾಳ ದಿನ. ಬೆಟ್ಟದ ಹೂವು ಬಾಡಿ ನಾಲ್ಕು ವರ್ಷವೇ ಕಳೆದು ಹೋಗಿದೆ. ಪುನೀತ್ ರಾಜ್ಕುಮಾರ್ ಸಮಾಧಿಗೆ ನಿನ್ನೆ ದೊಡ್ಮನೆ ಕುಟುಂಬ ಪೂಜೆ ಸಲ್ಲಿಸಿತು. ಕಂಠೀರವ ಸ್ಟುಡಿಯೋ ಬಳಿ Appu ಅಭಿಮಾನಿಗಳ ದಂಡೆ ಹರಿದು ಬಂದಿತ್ತು. ಪುನೀತ್ ಪುಣ್ಯಭೂಮಿಗೆ ನಮನ ಸಲ್ಲಿಸಿ ಭಾವುಕರಾದ್ರು. ರಾಜ್ಯಾದ್ಯಂತ ಸಾವಿರಾರು ಅಭಿಮಾನಿಗಳು ಆಗಮಿಸಿದ್ರು. ಕಂಠೀರವ ಸ್ಟುಡಿಯೋ ಬಳಿ Appu Appu ಅಂತ ಅಭಿಮಾನದ ಜೈಕಾರ ಮುಗಿಲು ಮುಟ್ಟಿತ್ತು. Appu ಪುಣ್ಯ ಸ್ಮರಣೆ ಪ್ರಯುಕ್ತ ಅಭಿಮಾನಿಗಳು ರಕ್ತದಾನ ಮಾಡಿದ್ರು. Appu ಫೋಟೋ ಇರುವ ನೋಟ್ಬುಕ್ ವಿತರಿಸಿದ್ರು. Karnataka ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಮರೆಯಲಾಗದ ಪುಣ್ಯಾತ್ಮ, ಅಭಿಮಾನಿಗಳ ನೆನಪಿನಲ್ಲಿ ಸದಾ ಅಜರಾಮರ, ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ.